ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನಾವಿದ್ದೀವಿ ಮಹೀಂದ್ರದ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ನಾವು ನೋಡ್ತಾ ಇರೋದು ಮಹೀಂದ್ರ ಜಿಯೋ ಅನ್ನೋಂಥ ಒಂದು ಎಲೆಕ್ಟ್ರಿಕ್ ಟೆಂಪೋ. ಇದು ಒಂದು ರೀತಿ ಗೂಡ್ಸ್ ಟೆಂಪೋ ಅಂತ ಬೇಕಾದ್ರೆ ಹೇಳ್ಬೋದು. ಸೊ ಈ ಒಂದು ಗೂಡ್ಸ್ ಟೆಂಪೋ ಬಗ್ಗೆ ನಾವು ಇವತ್ತು ನೋಡ್ತಾ ಇದ್ದೀವಿ. ಸೊ ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ ಪಕ್ಕ ಒಂದು ಎಲೆಕ್ಟ್ರಿಕ್ ಅಂತ, ಯಾಕೆಂದರೆ ಒಂದು ನೀಲಿ ಆಕ್ಸೆನ್ಸ್ ನಾವಲ್ಲಿ ನೋಡ್ಬೋದು. ನಮಗೆ ಫ್ರಂಟ್ ಗ್ರಿಲ್ ಆಗಿರ್ಬೋದು, ಅಥವಾ ನಮಗೆ ಓವರ್ ಎಲ್ ಮಾಲ್ ಆಗಿರ್ಬೋದು, ಅಥವಾ ನಮಗೆ ಆ ಮಹೀಂದ್ರ ಜಿಯೋ ಅಂತ ದೊಡ್ಡದಾಗಿ ಬರ್ದಿದ್ದಾರೆ ಒಂದು ಕ್ಯಾರಿಯರಲ್ಲಿ. ಬಟ್ ನಾವು ಅದನ್ನ ತಗೊಂಡಾದ್ಮೇಲೆ ಬೇಕಾದಂಥ ರೀತಿಯಲ್ಲಿ ಅದನ್ನ ಏನು ಹೇಳಿ ಚೇಂಜ್ ಮಾಡ್ಕೊಬೋದು. ಸೊ ನಿಮಗೆ ದೊಡ್ಡದೊಂದು ಕಂಟೈನರ್ ರೀತಿಯಾದಂಥ ಒಂದು ಸ್ಟೋರೇಜ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಇದಿಷ್ಟು ಇದರ ಒಂದು ಈ ಒಂದು ಜಸ್ಟ್ ಒಂದು ನೋಡುವಾಗ ನಮಗೆ ತಿಳಿದು ಬರುವಂಥದ್ದು. ಆ್ಯಂಡ್ ಡೀಟೇಲ್ ಆಗಿ ನೋಡಿದಾಗ ನಮಗೆ ಫ್ರಂಟಲ್ಲಿ ನಮಗೆ ಹ್ಯಾಲೋಜಿನ್ ಹೆಡ್ಲ್ಯಾಂಪ್ ಕೇಸಿಂಗ್ ನಮಗೆ ಬರುತ್ತೆ. ಆ್ಯಂಡ್ ನೀಲಿ ಕಲರ್ನ ಒಂದು ಗ್ರಿಲ್ ನಮಗೆ ಸಿಗುತ್ತೆ. ಮಹೀಂದ್ರದ ಹಳೆಯ ಲೋಗೋನ ಇಟ್ಟಿದ್ದಾರೆ. I mean commercial ವೆಹಿಕಲ್ಗೆಲ್ಲ ಅದನ್ನು ಯೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಜಿಯೋ ಅನ್ನೋದನ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟಲ್ಲಿ ನಮಗೆ ಒಂದು ರೀತಿಯಾದಂತಹ ವೈಪರ್ಗಳನ್ನೆಲ್ಲ ಇಟ್ಟಿದ್ದಾರೆ. ಸಿಂಗಲ್ ವೈಪರ್ ನಮಗೆ ಸಿಗುತ್ತೆ. ದೊಡ್ಡ ವಿಂಡ್ಶೀಲ್ಡ್ ಆಗಿದ್ರು ಕೂಡ ಒಂದು ಸಿಂಗಲ್ ವೈಪರ್ ನಮಗೆ ಸಿಗುತ್ತೆ. ಸೊ ಅದು ಒಂದು ಸಾಕು ಅಂತ ಅನ್ಸುತ್ತೆ. ಅದೇ ರೀತಿ ಒಳಗಡೆ ನೋಡಿದಾಗ ನಮಗೆ ಒಂದು ರೀತಿಯಾದಂಥ ಮಿನಿಮಲ್ ಆಗಿರುವಂತಹ ಎಲ್ಲ ಇನ್ಸ್ಟ್ರುಮೆ ಒಂದು ಒಂದಷ್ಟು ವಿಷಯಗಳನ್ನ ಇದರಲ್ಲಿ ಇಟ್ಟಿದ್ದಾರೆ. ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಅಥವಾ ಫ್ರಂಟಲ್ಲಿರುವಂಥ ಸಣ್ಣದೊಂದು ಡಿಸ್ಪ್ಲೇ ಆಗಿರ್ಬೋದು. ಅದೇ ರೀತಿ ನಮಗೆ ಫ್ರಂಟಲ್ಲಿ ಕ್ಯಾಮ್ರಾ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎರಡು ಕ್ಯಾಮ್ರಾ ಇದೆ, ಹಿಂದೆ ಮತ್ತು ಮುಂದೆ. ಹಾಗಾಗಿ ಹಿಂದೆ ಮತ್ತು ಮುಂದೆ ಎರಡು ಕಡೆ ನಡೆಯುವಂಥ ವಿಷಯಗಳನ್ನ ಅಟ್ ಎ ಟೈಮಲ್ಲಿ ಇದು ರೆಕಾರ್ಡ್ ಮಾಡುತ್ತೆ ಅನ್ನೋದು ಇದರ ಇನ್ನೊಂದು ವಿಶೇಷ. ನಮಗೆ ಒಳಗಡೆಯಿಂದಲೇ ಆಕ್ಸೆಸ್ ಮಾಡ್ಬೋದು, ಜಸ್ಟ್ ಮಾತಾಡೋಕ್ಕೂ ಅಲ್ಲಿ ಯಾರಿದ್ದಾರೆ ಅಂತ ನೋಡೋದಕ್ಕೆ ಒಳಗಡೆಯಿಂದ ಒಂದು ವಿಂಡೋ ಥರ ಕೂಡ ಅವರು ಕೊಟ್ಟಿದ್ದಾರೆ. ಅದು ತುಂಬ ಒಳ್ಳೆ welcome ಮಾಡುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಅದು ಬಿಟ್ಟು ನಾವು ಇದರ ಒಂದು ಬೇರೆ ವಿಷಯಗಳು ನೋಡಿದ್ರೆ ನಮಗೆ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಬರುತ್ತೆ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ನಮಗೆ ಬೇಕಾದಂತಹ ಏನು ಹೇಳಿ ಯಾವುದೋ ಡಿವೈಸನ್ನೆಲ್ಲ ಇದ್ದಾರೆ ಅಲ್ಲಿ ಇಡ್ಬೋದು. ಅದಕ್ಕೆ ಅವರು ಜಾಗ ಕೊಟ್ಟಿದ್ದಾರೆ. ಅದು ಬಿಟ್ಟು ಅಲ್ಲೊಂದು ಸ್ಟೋರೇಜ್ ಸ್ಪೇಸ್ನೆಲ್ಲ ಕೊಟ್ಟಿದ್ದಾರೆ. ನೋಡೋಕ್ಕೆ ಒಂಥರ ಡೀಸೆಂಟ್ ಆಗಿರುವಂಥ ಒಂದು ಇಂಟೀರಿಯರ್ ಅಂತ ಬೇಕಾದ್ರೆ ಇದ್ರ ಬಗ್ಗೆ ಹೇಳ್ಬೋದು. ಅದೇ ರೀತಿ ಇನ್ನು ಈ ಒಂದು ಗೂಡ್ಸ್ನ ಇತರ ವಿಷಯಗಳನ್ನ ನೋಡೋದಾದ್ರೆ ಇದು ಆ್ಯಕ್ಚುಲಿ ನಮಗೆ ಇಪ್ಪತ್ತೊಂದು ಪಾಯಿಂಟ್ ಮೂರು ಕಿಲೋ ವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿಲಿ ಬರುತ್ತೆ. ಆ್ಯಂಡ್ ಇದರ ಪವರ್ ಬಗ್ಗೆ ಹೇಳಿದ್ರೆ ನಮಗೆ ತರ್ಟಿ ಕಿಲೋ ವ್ಯಾಟ್ ಅನ್ನೋ ಒಂದು ಪವರ್ ಕೂಡ ಈ ಒಂದು ಗೂಡ್ಸ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಜಿಯೋ ಅಂತ ಒಂದು ಬ್ಯಾಡ್ಜಿಂಗ್ನ ಸೈಡಲ್ಲಿ ನೋಡ್ಬೋದು. ಅದು ಬಿಟ್ಟು ನಮಗೆ ನೂರ ಹದಿನಾಲ್ಕು ಎನ್ ಎಮ್ ಟಾರ್ಕ್ನ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇನ್ನು ಇದರಲ್ಲಿ ಅರವತ್ತು ಟಾಪ್ ಸ್ಪೀಡ್, ಈ ಒಂದು ಇದರ ಒಂದು ಗೂಡ್ಸ್ನ ಟಾಪ್ ಸ್ಪೀಡ್ ಅನ್ನೋದು ಅರವತ್ತು ಕಿಲೋಮೀಟರ್ ಪರ್ ಅವರ್ಗೆ. ಅದರಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ ಇದೆ. ಆ್ಯಂಡ್ ನಿಮಗೆ ಸಿಕ್ಸ್ ಫಿಫ್ಟಿ ಕೆ ಜಿ ಒಂದು ಪೇಲೋಡ್ನ ಕೆಪಾಸಿಟಿನ ಈ ಒಂದು ಗೂಡ್ಸ್ ಹೊಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಇದರ ವ್ಯಾರಂಟಿ ಬಗ್ಗೆ ಮಾತಾಡೋಣ. ಸೊ ಟೋಟಲ್ ಆಗಿ ಇಲ್ಲಿ ಎರಡು ರೀತಿಯ ವ್ಯಾರಂಟಿ ಕೊಡ್ತಾರೆ, ಒಂದು ವೆಹಿಕಲ್ ವ್ಯಾರಂಟಿ, ಇನ್ನೊಂದು battery warranty. So vehicle warranty ಬಗ್ಗೆ ಮಾತಾಡಬೇಕಾದ್ರೆ ಮೂರು ವರ್ಷ ಅಥವಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ತನಕ ಇದರ ವ್ಯಾರಂಟಿಯನ್ನು ಕೊಡ್ತಾರೆ. ಆ್ಯಂಡ್ ಇನ್ನು ಇದರ ಒಂದು ಬ್ಯಾಟ್ರಿ ವ್ಯಾರಂಟಿ ಬಗ್ಗೆ ನೋಡೋದಾದರೆ ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಅಂದರೆ ಏಳು ವರ್ಷ ಅಥವಾ ಒಂದೂವರೆ ಲಕ್ಷ ಕಿಲೋಮೀಟರ್ವರೆಗೆ ಇದರ ಒಂದು ಬ್ಯಾಟ್ರಿನ ಇವರು ವ್ಯಾರಂಟಿ ಕೊಡ್ತಿದ್ದಾರೆ. ಸೊ ನಿಮಗೆ ಈ ಒಂದು ಮಹೀಂದ್ರ ಎಲೆಕ್ಟ್ರಿಕ್ ಟೆಂಪೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೀವೇನಾದರೂ ಯಾವುದಾದ್ರೂ ಮಹೀಂದ್ರದು ಗೂಡ್ಸು, ಟ್ರಕ್ಕು ಅಥವಾ ಏನಾದರೂ ಹೊಂದಿದ್ರೆ ಅದನ್ನು ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ.